ಹಿಡ್ಕೊಳಯಪ್ಪ, ತಗೊಂಡ್ ಮನೆ ತಕೊಂಡು ಮಾಡ್ತಿ ಯಾವ
ಯಜಮಾನ ಏನು ಹೇಳಿದ್ರ?
ಇವಾಗ ಏನ ಹೇಳು ಹೋಗಪ್ಪ.
ಹೇಳಿ ಹೇಳಿ, ಬೇಜಾರು ಮಾಡ್ಕೊಂಬೇಡಿ.
ಏಯ್ ನಾಷ್ಟ ಮಾಡ ಎಲ್ಲ ಹೋಗು
ನಾಷ್ಟ ನಾಷ್ಟ ಕೊಡಿಸ್ತೀನಿ ಹೇಳಿ, ನಾಷ್ಟ ಕೊಡಿಸ್ತೀನಿ ಬರ್ರಿ.
ಹೋಗ್ ಹೋಗ ಅಲ್ಲಿ ಯೂಟ್ಯೂಬ್ಗೆ ಹಾಕೋದು
ಏನು ನಾಷ್ಟ ಕೊಡಿಸ್ತೀನಿ ಹೇಳಿ.
ಬೇಡ, ಅಲ್ಲೆಲ್ಲ ಹೋಗು, ಯಾರ ತವ ನಾನು ಹೋಗು, ನನಗೆ ಹೇಳಕ್.
ಬೇಡ ಬೇಡ ಅಂತೀರ? ಏನು ಹೇಳ್ತಿದ್ರ? ತೊಂಬತ್ತೈದು ಸಾವಿರ. ಓರುಗಳ ಹಸುಗಳು ಅಲ್ಲೋ ಕಡೆಯಲ್ಲೋ. ಯಾವೂರು? ಸೋಲೂರು.
ಹೊಸ ಹೊಸ ನೋಡ್ರಿ.
ಹೊಸ ನೋಡ್ರಿ ಇವ್ರಿಗೆ.
ಒಂದೂವರೆ ಅದು ಹೇಳ್ದೆ ಕೊಡ್ಲೇವಾದ, ಒಂದೂವರೆ ಕೊಟ್ಟು ಕೊಡ್ಲೇವಾದ ದಬ್ಬಾಗಿ ಅಷ್ಟೇ ಒಂದೂವರೆಗೆ ಕೊಡಿ.
ಇಲ್ಲ ಯಾನ ಅಂತ ದನ ಇಲ್ಲ. ಹದಿನೈದರೊಳಗೆ ಕೇಳ, ಅದಕ್ಕೇನು ತೊಂದರೆ ಏನೈತಿ? ತೊಂದರೆ ಏನೈತಣ್ಣ?
ಅಣ್ಣ ಏನು ಹೇಳಿದ್ರ?
ಐವತ್ತೈದು.
ಐವತ್ತೈದು ಸಾವಿರ. ಮರಿಕರನ?
ಹ್ಞೂ.
ಯಾವೂರು?
ದೊಡ್ಡಗುಡ.
ದೊಡ್ಡ ದೊಡ್ಡಗುಳ.
ದೊಡ್ಡಗುಡ.
ಹೇಳ್ತೀಯ ಅಣ್ಣ, ಮೂವತ್ತರೊಳಗೆ ಅಣ್ಣ ಹಾಕೊಂಡು ಹೋಗ್ತೀವಿ.
ಆಯ್ತು.
ಬಿದ್ದವ್ರಿಗಾಗುತ್ತಲ್ವ ಇದು?
ಹೌದು.
ಹಾಂ, ನಿಮ್ಮ ಹೆಸರು?
Kantharaju.
Kantharaju, Doddagula. Phone number ಹೇಳಿ.
Eight two nine double six seven three eight three five.
ಹಾಂ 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 ಏನೋ ಒಂದು ವರ್ಷದ?
ಹಾಂ, ವರ್ಷ.
ಏನು ಹೇಳ್ತಿದ್ರ?
ಅದಕ್ಕೆ ಇಪ್ಪತ್ನಾಲ್ಕು.
ಅದು ಇಪ್ಪತ್ನಾಲ್ಕ ಕೊನೆಯದು, ಮದ್ದಿದ್ದು?
ಹಾಂ ಹಾಂ. ಇವ ಒಟ್ಟಿಗೆ ನಾನು ನಲವತ್ತೈದು.
ಹಾಂ, ಜೊತೆ ನಲ್ವತ್ತೈದು, ಅದು ಇಪ್ಪತ್ನಾಲ್ಕು.
ಹಾಂ ಹಾಂ.
ಎಲ್ಲ ವರಿಕರುಗಳ ಹಸುಗಳು ಎಲ್ಲ ಕಟ್ಸುಗಳು ಮೂರೂ ಎಲ್ಲ ಒಂದು ವರ್ಷದವ, ಒಂದು ವರ್ಷದವು.
ಕರ್ಸ ಕರ್ಸ್ಕೊಳ್ಳು. ಹಾಂ ಹಾಂ ಹಾಂ.
ಯಾವೂರು?
ಚುಂಚನಗಿರಿ.
ಚುಂಚನಗಿರಿ.
ಹಾಂ. ವರ್ಷ ಇಲ್ಲ, ವರ್ಷ ಇಲ್ಲ ಇಲ್ಲ.
ವರ್ಷ ಇಲ್ಲ.
ಅಣ್ಣ ಏನು ಹೇಳಿದ್ರ?
ತೊಂಬತ್ತೆಂಟು ಅಣ್ಣ.
ತೊಂಬತ್ತೆಂಟು. ಕಟ್ಸೋವರ್ಗಳು?
ಕಟ್ಸು.
ಕಟ್ಸ್ಗಳು. ಇನ್ನೂ ಅಲ್ಲಾಗಿಲ್ಲ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ.
ಯಾವೂರು?
ಹುಣಸೆದೊಡ್ಡಿ.
ಹುಣಸೆದೊಡ್ಡಿ. ಯಾವ ತಾಲೂಕು?
ರಾಮನಗರ.
ರಾಮನಗರ ಹುಣಸೆದೊಡ್ಡಿ.
ಹಾಂ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ನಿಮ್ಮ ಹೆಸರು?
ಯೋಗಿ.
ಯೋಗೀಶ್. ಸಾಕಿರವ?
ಹಾಂ, ಸಾಕು.
ಫೋನ್ ನಂಬರ್ ಹೇಳಿ.
Eight one zero double five one nine five nine six five nine six ಹಾಂ.
Eight one zero double five one nine five nine five nine six. ಇನ್ನೊಂದ್ಸಲ ಹೇಳಿ.
Eight one zero double five one nine five nine six six.
Eight one zero double five one nine five nine six.
ಅರವತ್ತೆಂಟು.
ಜೊತೆನ ಒಂಟಿನ?
ಒಂಟಿ.
ಇದು ಅರವತ್ತ ಎಂಟ ವರಿನಾ?
ಹಾಂ ಹಾಂ,
ಅದು ಅದು ವರಿ.
ಅದೂವರೆನೇ.
ಅದಕ್ಕೇನು ಹೇಳಿದ್ರ?
ಅದಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ. ಅಲ್ಲೋ ಎರಡಲ್ಲ ಆಯ್ತು.
ಎರಡಲ್ಲಿ.
ಇದು ಅಲ್ಲಿ ಮಾಡಿಲ್ವಾ?
ಇನ್ನಲ್ಲಿ ಮಾಡಿಲ್ಲ.
ಯಾವೂರು?
ಕೇಳೋರು.
ಚೇಳೂರ ಹತ್ರ.
ಮಾರ್ನಳ್ಳಿ.
ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜ. ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂಟಿನ ಜೊತೆನ
ಒಂಟಿನ ಹೇಳಿ, ಜೊತೆನ ಹೇಳಿ.
ಇದು ಐವತ್ತೆಂಟುವರೆ ಹೇಳ್ತೀನಿ.
ಇದು ಐವತ್ತೆಂಟುವರೆನಾ?
ಹಾಂ,
ಕಟ್ಸೋವರಿನಾ?
ಐವತ್ತೆಂಟುವರೆ ಕೇಳೋಣ.
ಕಟ್ಸೋವರಿನ ಅದು?
ಇದಾ ಖರ್ಚು ಕೇಳೋಣ ಕೇಳೋಣ
ಕಟ್ಸು.
ಹಾಂ, ನೀನು ಹೇಳು.
ಕೇಳೋಣ. ಹೇಳಿನಲ್ಲ,
ಎಷ್ಟು ಹೇಳೋಣ ಹೇಳು.
ಕೇಳಿರ ಹೇಳಿರ ಆಯ್ತು. ನೀನು ಹೇಳ್ಬಿಟ್ರೆ ಆಯ್ತು. ಕೊಡಲ್ಲ, ಐವತ್ತಕ್ಕೂ ಕೊಡಲ್ಲ.
ಕುಳ್ಗಾಳು.
ಅಣ್ಣ ಏನು ಹೇಳಿದ್ದೆ ಹಸಿಗೆ?
ಐವತ್ತೈದು.
ಐವತ್ತೈದು ಸಾವಿರ. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು. ಅಲ್ಲೂ ಕಡೆಯಲ್ಲು.
ಕಡೆ.
ಕರು ಎಂಥದ್ದು?
ಹೆಣ್ಗರ.
ಹೆಣ್ಗರ. ಅಲ್ಲ, ಇದು ಎಷ್ಟು ದಿನ ಆಯ್ತು?
ಒಂದೂವರೆ ತಿಂಗಳಾಗೈತೆ.
ಒಂದೂವರೆ ತಿಂಗಳು ಆಯ್ತು. ಹಾಲು ಒಂದು ಲೀಟ್ರ್ ಬತ್ತೈತೆ.
ಒಂದು ಲೀಟ್ರು.
ಯಾವೂರು?
ಒಳನಹಳ್ಳಿ.
ಒಳನಹಳ್ಳಿ. ನಿಮ್ಮ ಹೆಸರು?
ಜಾಕೀರ್ ಅಂತ.
ಜಾಕೀರ್.
ಕೊಟ್ಟಿದ್ದೀನಿ ಒಂದೆರಡು ಕೊಟ್ಟೆ, ಒಂದು ನಲವತ್ತೈದು ಸಾವಿರ ರೂಪಾಯಿಗೆ ಎರಡು ಸಾವಿರ ತಗೊಂಡಿದ್ದೆ, ಎರಡು ಯಾರು ಬರ್ತೀನಿ ತಗೊಳ್ಳಿ.
ನಿಮ್ಮವ್ವ ಏನು ಹೇಳಿದ್ರ?
ಎಂಬತ್ತೆಂಟು.
ಎಂಬತ್ತೆಂಟು ಸಾವಿರ. ಇನ್ನೂ ಅಲ್ಲಾಗಿಲ್ಲ.
ಇನ್ನಲ್ಲ ಇಲ್ಲ.
ಯಾವೂರು?
ಒಂದು ಪಾಂಡವಪುರ ತಾಲೂಕು,
ಪಾಂಡವಪುರ. ಪಾಂಡವಪುರದ ಹತ್ರ
ಪಾಂಡವಪುರದ ಹತ್ರ ಮಾಡ್ರಳ್ಳಿ ಅಂತ.
ಮಾಡ್ರಳ್ಳಿ. ನಿಮ್ಮ ಹೆಸರು?
ಜಗದೀಶ್ ಅವರು.
ಜಗದೀಶ್. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಒಂದು ಐದು ಜೊತೆ ಹಾಕಿ.
ಆ ಕಡೆ ನಿಮ್ಮವ್ವ? ಅವಕ್ಕೇನು ಹೇಳಿದ್ರ?
ಅವಕ್ಕೆ ಎಂಬತ್ನಾಲ್ಕು.
ಎಂಬತ್ನಾಲ್ಕು. ಇವು ನಿಮ್ಮವ್ವ? ಇವಕ್ಕೇನು ಹೇಳಿದ್ರ?
ಅವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹಾಂ, ಇಲ್ಲ ಇಲ್ಲ ಅಣ್ಣ,
ಅವು ನಿಮ್ಮವ ಹಿಂದ್ಗಡೆವು?
ಹಾಂ, ಹಿಂದ್ಗಡೆ
ಅವಕ್ಕೇನು ಹೇಳಿದ್ರ?
ಅವಕ್ಕೆ ನಲ್ವತ್ತೆಂಟು.
ನಲವತ್ತೆಂಟು. ಅವಕ್ಕೆ
ಅವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಇವು ನಲವತ್ತೆಂಟು. ಜಗದೀಶ ಮಾಡ್ರಳ್ಳಿ.
ಹಾಂ, ಜಗದೀಶ್ ಮಾಡ್ರಳ್ಳಿ.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರು ಆರು ಮೂರು ಆರು ಸೊನ್ನೆ ಎರಡು ಒಂಬತ್ತು ಎರಡು ಆರು ಆರು ಎರಡು.
ಆರು ಮೂರು ಆರು ಸೊನ್ನೆ ಎರಡು ಒಂಬತ್ತು ಎರಡು ಆರು ಆರು ಎರಡು. ಹಾಂ,
ಯಾರವ್ರಿ ನಿಮ್ಮವ?
ಎಲ್ಲಪ್ಪ, ನಾವು ನೋಡಕ್ಕೆ ಬಂದಿದ್ದೇವೆ.
ಮತ್ತೆ ತಾಂಡ್ರ
ಇಲ್ಲ, ನೋಡ್ತಾ ಇದ್ದೀವಿ. ಎಷ್ಟು ಹೇಳ್ತಾವ್ರಂತೆ?
ಕೇಳ್ಬೇಕು ಅದಕ್ಕೆ, ಇದು ಕೇಳೋಣ.
ಅದೇ ಯಾರು ಇಲ್ಲಪ್ಪ, ನಾನು ಅದೇ ಕೇಳೋಣ ಅಂತ ಬಂದೆ, ಯಾರು ಇಲ್ಲ ಇಲ್ಲಿ.
ಹಾಂ ಅಣ್ಣ ರೇ, ಯಾರವಣ್ಣ ದನ ಕಟ್ಟಾಕ್ಬಿಟ್ಟಿಲ್ಲ ಓಡ್ಬೇಕಪ್ಪ.